ಇವತ್ತು ಗ್ರ್ಯಾಂಡ್ ಫಿನಾಲೆ ದಿನ. ಟೈಮು ಇವಾಗ ನಾನು ವೀಡಿಯೋ ಮಾಡ್ತಾ ಇರ್ತಕ್ಕಂಥ ಟೈಮು 10 ಗಂಟೆ 46 ನಿಮಿಷ. ಎಸ್, ಅಂದರೆ ಬಿಗ್ ಬಾಸಲ್ಲಿ ಇನ್ನೂ 3 ಜನ ಇದ್ದಾರೆ. ನಮ್ಮ ಕಿಚ್ಚ ಸುದೀಪ್ ಅವರು ಅವರ ಮೂರನ್ನು ಕೂಡ ಒಳಗಡೆ ಇರ್ತಕ್ಕಂಥವ್ರನ್ನ ಹೊರಗಡೆ ಕರ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಆ್ಯಕ್ಚುಲಿ ಇವಾಗ ಬ್ರೇಕ್ ಕೊಟ್ಟಿದ್ದಾರೆ. ನಾನು ನಿಮಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಆದರೆ ವಿಚಿತ್ರ ಅಂದರೆ ಸ್ವಾಮಿ, ಇವಾಗ ಇನ್ನೂ ಒಳಗಡೆ ಕಾರ್ತಿಕ್ ಅವರಿದ್ದಾರೆ, ಪ್ರತಾಪ್ ಅವರಿದ್ದಾರೆ, ಸಂಗೀತ ಅವರಿದ್ದಾರೆ. ಆದರೆ ನೀವು ಸೋಷಿಯಲ್ ಮೀಡಿಯಾಗಳನ್ನು ತೆಗೆದು ನೋಡಿದ್ರೆ ಸ್ವಾಮಿ, ಯೂಟ್ಯೂಬನ್ನು ತೆಗೆದು ನೋಡಿದ್ರೆ, ಯಾವುದಾರ ತೆಗೆದು ನೋಡಿ ಸ್ವಾಮಿ, ವಿನ್ನರ್ ಯಾರು ಅಂತ ಇವಾಗಲೇ ಘೋಷಣೆಯನ್ನು ಮಾಡಿಬಿಟ್ಟಿದ್ದಾರೆ. ಯಾರು ಮಾಡಿರ್ತಕ್ಕಂಥದ್ದು? ಯೂಟ್ಯೂಬರ್ಗಳಾಗಿರ್ಬೋದು, ಬೇರೆ ಎಲ್ಲ ಮೀಡಿಯಾಗಳಲ್ಲೂ ಕೂಡ ಈಗಾಗಲೇ ಮಾಡಿದ್ದಾರೆ ಕಾರ್ತಿಕ್ ವಿನ್ನರು ಅಂತ. ಎಸ್, ಇನ್ನು ನಮ್ಮ ಕಿಚ್ಚ ಸುದೀಪ್ ಅವರು ಟಿವಿಯಲ್ಲಿ ಅನೌನ್ಸೇ ಮಾಡಿಲ್ಲ. ಎಲ್ಲರೂ ಆಲ್ಮೋಸ್ಟ್ ತುಂಬ ಜನ ಸಂಗೀತ ಅವರು ವಿನ್ ಆಗ್ತಾರೆ ಅಂತ ಕಾಯ್ಕೊಂಡಿದ್ರು. ಇನ್ನು ಕೆಲವು ಜನ drone pratap ಅವರು ವಿನ್ ಆಗ್ತಾರೆ, ಅವ್ರಿಗೆ ಜಾಸ್ತಿ ಓಟ್ ಬಂದಿದೆ ಅಂತ ಕಾಯ್ಕೊಂಡಿದ್ರು. ಇನ್ನು ಕೆಲವು ಜನ ಕಾರ್ತಿಕ್ ಅಂತ ಕಾಯ್ಕೊಂಡಿದ್ರು. ಆದರೆ ಸ್ವಾಮಿ, ತುಂಬ ಜನ ಮಾತಾಡ್ತಾರೆ drone pratap ಅವರು ತುಂಬ ಮೋಸ ಮಾಡಿಬಿಟ್ರು, ತುಂಬ ಫೇಕ್ ಅಂತ. ಆದರೆ ಸ್ವಾಮಿ, ಈಗ ಅದೆಲ್ಲವನ್ನು ತಿಳ್ಕೊಂಡು ಈಗಾಗಲೇ ಘೋಷಣೆಯನ್ನು ಮಾಡಿದಾರಲ್ವಾ, ಇದು ಫೇಕ್ ಅಲ್ವಾ? ಹಾಂ, ಇವರಿಗೆಲ್ಲ ಮಾಹಿತಿ ಕೊಟ್ಟಿದ್ದು ಯಾರು ಸ್ವಾಮಿ? ಬಿಗ್ ಬಾಸಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರ ಅಥವಾ ಒಳಗಡೆ ಇವಾಗ ಏನು ಪ್ರೋಗ್ರಾಮ್ ನೋಡೋಕೆ ಹೋಗಿದಾರೋ ಅವರ? ಹಾಂ, drone pratap ಮಾಡಿದ್ರೆ ಅವನು ಫೇಕ್ ಮಾಡ್ತಾನೆ, ಮೋಸ ಮಾಡ್ತಾನೆ ಅಂತ ನೀವುಗಳು ಹೇಳ್ತೀರಾ. ಆದರೆ ನೀವುಗಳು ಮಾಡ್ತಾ ಇರೋದೇನು? ಕದ್ದು ಮಾಹಿತಿಯನ್ನು ತೆಗೆದುಕೊಂಡು ವೀಡಿಯೋಗಳನ್ನು ಮಾಡಿ ಹಾಕ್ತಾ ಇದ್ದೀರಾ. ನಾವು ಸ್ವಾಮಿ, ನಾವು ಯಾವ ಮಾಹಿತಿನೂ ತಗೊಂಡಿಲ್ಲ ಸ್ವಾಮಿ, ನಮಗೆ ಬೇಕಾಗಿಲ್ಲ ಅದು. ನಾವು ಡೈರೆಕ್ಟಾಗಿ ಟಿವಿಯನ್ನು ನೋಡ್ತೀವಿ, ಯಾರು ವಿನ್ ಆಗ್ತಾರೆ ಅದನ್ನು ನೋಡಿ ಕೊನೆ ಗಳಿಗೆಯಲ್ಲಿ ನಾವು ವೀಡಿಯೋವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಸ್ವಾಮಿ. ಎಸ್, ಎಲ್ಲ drone pratap ಅಭಿಮಾನಿಗಳಿಗೆ, ಸಂಗೀತ ಅವರ ಅಭಿಮಾನಿಗಳಿಗೆ, ಕಾರ್ತಿಕ್ ಅವರ ಅಭಿಮಾನಿಗಳಿಗೂ ಕೂಡ, ನಿಮಗೆಲ್ರಿಗೂ ಕೂಡ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡಿ.